Sir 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 ತರಬ್ರಿ ಗಾಡಿ.
ಏನೈತ್ರಿ ಸಾಹೇಬ್ರ?
ಯಾವ್ರದ್ರ ಗಾಡಿ ಬಂದ್ ಮಾಡ್ರಿ.
ಏ ಇಂಡಿ ರೀ,
ಯಾವ್ರದ್ರ ಗಾಡಿ? ಇಂಡಿ. ಅಂದ್ರೆ ನೀವು ಎದಕ್ಕೆ ಹೊಂಟ್ರಿ ಸರ್?
ರೇಸಿಗೆ ಹೊಂಟೀವ್ರಿ ಶಿರ್ಬೂರ್ಕ.
ಇದು ಹೊಸ ಮಾಡಲ್ ಮಾಡ್ರಲ್ಲ ಎಲ್ಲ ಗಾಡಿ,
ಅರ್ಧ ಪಂಜಾಬ್ ಐತ್ರಿ, ಅರ್ಧ ಕರ್ನಾಟಕ ಐತ್ರಿ ಇದು.
ಅರ್ಧ ಪಂಜಾಬಿ ಅರ್ಧ ಕನ್ನ ಕರ್ನಾಟಕ.
ಹಾಂ,
ಅಂದ್ರೆ ಇಂಡಿ ಹುಲಿ ಅಂತ ಹಾಕ್ಸಿರ್ಲ, ಏನಂದ್ರೆ ನೀವು ರೇಸ್ ಮಾಡುವಾಗ ಅದು ಹೆಸರು ಉಳಿಲಿ ಅಂತೇಳಿ ಗಾಡಿಗೆ ಹೆಸರು ಇಟ್ರಿ.
ಹೆಸರು ಗಾಡಿಗೆ ಹೆಸರು ಇಟ್ಟಿವ್ರಿ ನಾವು ಇದು.
ಓಕೆ ಓಕೆ ಸರ್, ನೀವು ಎಷ್ಟು ದಿವಸ ಆತ್ರಿ ಇದನ್ನು ಮಾಡ್ಲಾತಿ?
ಗಾಡಿಗೆ ಹೆಸರು ಇಟ್ಟೇವಿ. ಇದು ಮಾಡ್ಲಾಕತ್ತಿ ಈಗ ನಾಲ್ಕೈದು ತಿಂಗಳು ಐತ್ರಿ.
ನಾಲ್ಕೈದು ತಿಂಗಳಾತು. ಅಂದ್ರೆ ನೀವು ಎಷ್ಟು ಪ್ರ ಸ್ಪರ್ಧೆ ಒಳಗೆ ಗೆದ್ದಿರಿ?
ಒಂದು ನಾಲ್ಕು ಐದು ಸ್ಪರ್ಧೆ ಆಡೀವಿ ನಾವು.
ಹಾಂ ಹಾಂ,
ನಾಲ್ಕು ಸ್ಪರ್ಧೆ ಸೋತೀವಿ. ಒಂದು ಸ್ಪರ್ಧೆ ದೊಡ್ಡ ಬಹುಮಾನ ಇತ್ತದ.
ದೊಡ್ಡ ಮೊಮ್ಮನ ಗೆದ್ದಿರಿ
ಹಾಂ, ದೊಡ್ಡ ಪ್ರಮಾಣದಾಗ ಓಪನ್ ವೇಟ್ ಇತ್ತು, ಅಲ್ಲಿ ಗೆದ್ದೇವಿ.
ಸರ್. ಎಷ್ಟು ಗಾಡಿ ಅದಾವ್ರಿ ಸರ್ ನಿಮ್ಮ?
ನಮ್ಮ ಎರಡು ಗಾಡಿ ಅದಾವ್ರಿ.
ಎರಡು ಗಾಡಿ. ಅಂದ್ರೆ ನಿಮ್ಮ ಉದ್ದೇಶ ಇದು, ಈ ಉದ್ದೇಶ ಅಂದ್ರೆ ನೀವೇನು ಹವ್ಯಾಸಿಗೋಸ್ಕರ ಮಾಡ್ತೀರಾ ಏನ ಏನೋ ಒಂದು ದೋಸ್ತಿ ಬಳಗ, time pass.
ನಮ್ಮ ದೋಸ್ತಿ ಬಳಗ ರೀ, time pass Time pass ಶೋಕಿಗೆ.
Okay okay okay, ಶೋಕಿ ಶೋಕಿ.
ಹಾಂ, ಇನ್ನೊಂದು ಬ್ರ್ಯಾಂಡ್ ರೀ ನಮ್ಮ ನಮ್ಮದು ಬ್ರ್ಯಾಂಡ್ ರೀ ಇದು.
ಇದು ಬ್ರ್ಯಾಂಡ ನಿಮ್ಮ. ಅಂದ್ರೆ ಈ ಎಲ್ ಎನ್ ಟಿ ಅಂದ್ರೆ ನಿಮ್ಗೆ ತುಂಬ ಇಷ್ಟ, ಬ್ರ್ಯಾಂಡೇ ಅದ.
ಬ್ರ್ಯಾಂಡ್ ರೀ, Full brand ರೀ.
okay Okay okay. ಹಾಂ ಸರ್, ಈಗ ಯಾವ್ರಿಗೆ ಹೊಂಟ್ರಿ ನೀವು?
ಈಗ ಶಿರ್ಬೂರ್ಗೆ ಹೊಂಟೀವಿ ರೀ. ಶಿರ್ಬೂರ್ ಶಿರ್ಬೂರ ಆಮೇಲೆ ರಬಕವಿ ಎರಡು ಕಣ ಅದಾವ ರೀ.
ಶಿರ್ಬೂರು ಯಾವ ತಾಲೂಕು ರೀ? ರ ಎರಡು ಕಣ ಅದಾವ, ಅವು ಕಣ ಅಂತೀರಿ.
ಹ್ಞೂ, ನಾವು ಕಣ ಅಂತೀವಿ ರೀ, ಅದಕ್ಕೆ ಕಣ ಅಂತೀವಿ.
ಹಾಂ, ಜಗ್ಗುದಿದ್ರೆ ಕಣ ಅಂತೀರಿ. ಇವತ್ತು ಸಿರ್ಬೂರು ಐತಿ, ನಾಳೆ ಇಲ್ದ ನಾಡ್ದು
ಹಾಂ ರೀ, ನಾಳೆಗೆ ಇಪ್ಪತ್ತ್ಮೂರು ಇದಕ್ಕೆ ಐತ್ರಿ ರಬಕವಿ.
ರಬ್ಕ ಐತಿ. ಹಿಂಗೆ ಆಲ್ರೆಡಿ ನಿಮ್ಗೆ ಬರ್ಬೇಕಾದ್ರೆ ಸರ್ ನೀವು ಎಷ್ಟು ಖರ್ಚು ಮಾಡ್ರಿ? ಇವೆಲ್ಲ ಬಾಕ್ಸ್ ಎದಕ್ಕೆ ಹಾಕಿರಿ?
ಖರ್ಚೆಲ್ಲಕ್ಕೇನ್ರಿ ಎಲ್ಲ ನಮ್ಮ ದೋಸ್ತಿ ಬಳಗ ಎಲ್ಲ ನಮ್ಮದೇ ಆದ್ರಿ, ಎಲ್ಲ ಗ್ಯಾರೇಜ್ ಅದ.
ಸರಿ, ಈ ಬಾಕ್ಸ್ ಎದಕ್ಕೆ ಮಾಡ್ರಿ ಯೂಸ್?
ವೇಟ್ ಮಾಡ್ಲಕ್ಕ ರೀ.
ವೇಟ್ ಮಾಡಕ್ಕೆ.
ಹ್ಞೂ,
ಅಂದ್ರೆ ವೇಟ್ ಹಾಕಿದ್ರೆ ನಿಮ್ಮ ಗಾಡಿ ಓಡ್ತೈತೆ ಅನ್ನೋದು ಒಂದು ಭರವಸೆ
ವೇಟ್ ಮಾಡ್ತಂತಂದ್ರೆ ಗಾಡಿ ಕೂತ್ ಹೋಗ್ತದೆ ರೀ.
ಕೂತ್ ಹೋಗ್ತೈತಿ.
ಹ್ಞೂ
ಅಂದ್ರೆ ಯಾವುದೋ ಸಣ್ಣ ಪುಟ್ಟ ಗಾಡಿ ಇದ್ರೂ ಅದನ್ನು ಸೋಲಿಸ್ತಾನ ಅನ್ನೋ ಒಂದು ಹುಮ್ಮಸ್ ನಿಮಗೆ.
ಹ್ಞೂ ಒಂದೇ ಎಚ್ ಪಿ ಲೆವೆಲ್ ಇರ್ತಾವೆ ರೀ.
ಹಾಂ
ಆಮೇಲೆ ಕಾಟ ಕಾಟ ಮಾಡ್ತಾರೆ ಗಾಡಿ, ಲೆವೆಲ್ ಕಾಟ ಮಾಡ್ತಾರೆ.
ಹಾಂ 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 ಹ್ಞೂ
ನಾವು ಯಾಕಡೆ ಈ ಕಡೆ ಇಟ್ಟಂದ್ರೆ ಏನು ಆಗ್ತಾವ ಅಂತ ಇದು ಪೇಟಿನೇ ಮಾಡಿಬಿಟ್ಟಿವಿ ಅಷ್ಟೇ.
ಪೆಟ್ಟಿಗೆ ಮಾಡಿಬಿಟ್ರಿ.
ಹ್ಞೂ,
ಬಟ್ ಅಲ್ಲಿ ನಿಮ್ಗೆ ವಜ್ಜಿ ಹಾಕಬಾರ್ದು ಅಥವಾ ಹಿಂಗೆ ಜಗ್ಬೇಕು ಅಂತಂದು ಒಂದು ಏನ್ರಿ ರೂಲ್ಸ್ ಇರ್ತಾವೆ.
ರೂಲ್ಸ್ ಇರ್ತಾವಲ್ಲ ರೀ, ಕಂಪಲ್ಸರಿ ರೂಲ್ಸ್ ಇರ್ತಾವೆ ರೀ. ಹಿಂದಿನ ಹುಕ್ ಬಾಕ್ಸ್ ರೂಲ್ಸ್ ಇರ್ತದೆ ರೀ.
ಹ್ಞೂ
ಆಮೇಲೆ ಇಟ್ಟೇ ವೇಟ್ ಇರ್ಬೇಕಂತ ಇರ್ತದೆ ರೀ.
ಹಾಂ ಹಾಂ.
ಆಮೇಲೆ ಇಟ್ಟೇ ಎಚ್ ಪಿ ಇರ್ಬೇಕಂತ ಇರ್ತದೆ ರೀ.
ಅಂದ್ರೆ ಯಾವ ಥರದಿಂದ ನೀವು ಇನ್ನೊಬ್ಬರು ಜನರಿಗೆ ಒಂದು ಸ್ಪರ್ಧೆ ಮಾಡುವಕ್ಕೆ ಹೋಗೋ ಹೋದಾಗ ನೀವು ಯಾವ ಯಾವುದೇ ಥರ ಮೋಸತಿಲ್ಲ, ಇದ್ದದ್ದು ಇದ್ದದ್ದು ಹೇಳೋದು, ಇದ್ದಕ್ಕಿದ್ದಂಗೆ ಹೇಳೋದು.
ಇಲ್ಲ, ಇದ್ದಿದ್ದೆ ಇದ್ದಿದ್ದೆ ಇದ್ದು ಇದ್ದಿದ್ದೆ. ಆಮೇಲೆ ಒಳಗೊಂತೊಲೆ ನಾವು ಹೋದಲ್ಲಿ ಸೋತ್ ಬಂದಲ್ಲಿ ಎಲ್ಲ ಮೋಸ ಆಗ್ಯಾವ ಬ್ಯಾರೆದವ್ರು.
ಅವ್ರು ಬೇರೆದವ್ರು. ಅಂದ್ರೆ ಜನ ಇದ್ರೊಳಗೂ ಮೋಸ ಮಾಡ್ತಾರ ಅನ್ನೋದೊಂದು ಕಲ್ಪನೆ.
ಹಾಂ, ಭಾಳ ಮಂದಿ ಅದ್ರಿ ಅಂತವೆಲ್ಲ ಕೈ ಎತ್ತಿದ ಮಂದಿ ಅದ್ರಿ ರಾತ್ರಿ.
ಹಾಂ, ಹೌದು ಹೌದು.
ಜನ ಹಿಂಗೆ ಇರ್ತಾರೆ ತಿಳಕ್ ಬರಲ್ಲ.
ಹಾಂ,
ಬಟ್ ಹೋಲಿ, ನಿಮ್ಮ ಪೂರ್ತಿ ಹೆಸರು?
ಮೊಹಮ್ಮದ್ ಯೂನುಸ್ ಮೊಮಿನ್ ರೀ.
ಮೊಹಮ್ಮದ್
ಯೂನುಸ್ ಮೊಮಿನ್.
ಯೂನುಸ್ ಮೋಮಿನ್.
ಮೊಮಿನ್.
ನಿಮ್ಮ ಊರು?
ಹಾಂ, ಇಂಡಿ ರೀ.
ಪ್ರಾಪರ್ ಇಂಡಿ, ತಾಲೂಕು ಬಿಜಾಪುರ, ಜಿಲ್ಲಾ ತಾಲೂಕು ಬಿಜಾಪುರ, ಇಂಡಿ ತಾಲೂಕು.
ಹಾಂ, ಇಂಡಿನೇ. ಹ್ಞೂ, ತಾಲೂಕು ಅದೇ ತಾಲೂಕ್ನು ಅದೇ ರೀ, ಜಿಲ್ಲಾನು ಇಂಡಿ ತಾಲೂಕು ರೀ.
ಹಾಂ, ಸರಿ ಸರಿ, ಓಕೆ ಓಕೆ, ಡನ್, ಓಕೆ. ನಿಮ್ಗೆ ಇದ್ರ ಬದ್ದಲ್ಲಿ ಇಂಟ್ರೆಸ್ಟ್ ನಿಮ್ಮ ಜೊತೆ ಬಂದಿರ್ತಾರಲ್ಲ ಜನ, ಅವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಹ್ಞೂ ನಮ್ಮೆಲ್ಲ ಅಭಿಮಾನಿಗಳು ರೀ ಅವರು.
ಅಭಿಮಾನಿಗಳು.
ಅವರು ಅವ್ರ ಸಲುವಾಗಿ ಹೋಗೋದ್ರಿ ನಾವು ಹೋಗೋದು. ಇವ್ರು ರೊಕ್ಕಕ್ಕೆ ಜಿಡ್ಡಿಗೆ ರೊಕ್ಕಕ್ಕೆ ಜಿಡ್ಡಿಗೆ ಹೋಗೋರಲ್ರಿ ನಾವು.
ಓ ಹೋ ಹೋ, ಹಾಂ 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 ಹಾಂ. ಅಂದ್ರೆ ರೊಕ್ಕ ಬರ್ತೈತಿ, ಇದರಿಂದ ನಾವು ಏನರೇ ಒಂದು ಇದು ಮಾಡ್ಬೇಕು ಅನ್ನೋರಲ್ಲ, ಅಭಿಮಾನಿ ಬಳಗ ಖುಷಿ ಖುಷಿಯಾಗಿ ಆ ನಮ್ಮ ನಮ್ಮ ಜೊತೆ ಬಂದ ಜನರಿಗೆಲ್ಲ ಖುಷಿ ಇರ್ಬೇಕು.
ಸುಮ್ಮ ಅವ್ರ ಅಭಿಮಾನಿ ಬಳಗ ರೀ. ಹಾಂ ಹಾಂ ಹಾಂ, ಹೊಟ್ಟೆ ಇಲ್ರಿ. ಅಭಿಮಾನಿ ಬಳಗ ಖುಷಿ ಖುಷಿಯಾಗಿ ಖುಷಿ ಇರ್ಬೇಕು, ಖುಷಿ ಇರಬೇಕು. ಇನ್ನೊಂದು ನಾವು ಇನ್ಸ್ಟಾಗ್ರಾಮ್ದಾಗ ನೋಡ್ತೀವಿ, ಇನ್ಸ್ಟಾಗ್ರಾಮ್ದಾಗ ನೋಡ್ತೀವಿ ಭಾಳ ಗಾಡಿಗಳು ಬರ್ತಾವ, ನಮ್ಮದು ಒಂದು ಗಾಡಿ ಇರಲಿ ಅಂತ ಇರಲಿ, ಹಾಂ ಬರಲಿ ಅನ್ನೋದು.
ಹ್ಞೂ ಹಾಂ, ನಿಮ್ಮದು ಒಂದು ಗಾಡಿ ಅದ್ರೊಳಗೆ ಇನ್ಸ್ಟಾಗ್ರಾಮ್ನಾಗ ಬರಲಿ. ಸರಿ, ಓಕೆ. ನಾವು ಇವತ್ತು ಬಬ್ಲೇಶ್ವರದವ್ರು. ನಾವು ನಿಮ್ಮನ್ನ ನಾ ಬಿಜಾಪುರ ಶಿವಾನಂದ ಪಾಟೀಲ್ ಪಂಪನ ಹತ್ರ ನೋಡಿದ್ನಿ.
ಹಾಂ ಹ್ಞೂ
ನೋಡಿದಾಗ ನನಗೊಂದು ಏನೋ ಕ್ಯೂರಿಯಾಸಿಟಿ ಬಂತು, ಇಲ್ಲ ಈ ಗಾಡಿ ವಿಡಿಯೋ ಮಾಡಬೇಕು ಅಂತೇಳಿ.
ಹಾಂ
ಅದಕ್ಕೆ ಬೀರು ಬಬಲೇಶ್ವರ ಅಂತೇಳಿ ನಮ್ದೊಂದು ಯೂಟ್ಯೂಬ್ ಚಾನಲ್ ಐತೆ ಸರ್.
ಹಾಂ
ಆ ಯೂಟ್ಯೂಬ್ ಚಾನಲ್ದಾಗ ನಿಮ್ಮದು ಇವತ್ತು ರಿಲೀಸ್ ಮಾಡ್ತೀನಿ.
ಹಾಂ ಮಾಡಿರಲ್ಲ.
ದಯವಿಟ್ಟು ನೀವು ಅದಕ್ಕೆ ಕೋಆಪ್ರೇಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಈ ವಿಡಿಯೋಗಳನ್ನು ಯಾರು ನೋಡ್ತೀರಿ ಎಲ್ಲರೂ ಈ ಗಾಡಿ ಬದ್ದೆಲ್ಲ ಹೇಳ್ರಿ. ಇಂಡಿ ಹುಲಿ ಇಂಡಿ ಹುಲಿ ಅಂತೇಳಿ ಒಂದು ಎಲ್ ಎನ್ ಟಿ ಟ್ರ್ಯಾಕ್ಟರ್ ಬರ್ತಾ ಇದೆ.
ಹ್ಞೂ
ಆ ಟ್ರ್ಯಾಕ್ಟರ್ನ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಏನಾರ ಇದ್ರೊಳಗೆ ಹೆಚ್ಚು ಕಡಿಮೆ ಇದ್ರೆ ಈ ತೆಳಗೊಂದು ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಫೋನ್ ಮಾಡಿರಿ. ಇವತ್ತು ಇಂಡಿ ಹುಲಿದು ಎಲ್ಲಿ ಸ್ಪರ್ಧೆ ಐತಿ, ಇವತ್ತು ಎಲ್ಲಿ ಕಣ ಐತಿ ಅನ್ನೋದು ತೆಳಗೊಂದು ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ಫೋನ್ ಮಾಡಿರಿ, ಆಯ್ಕೆ ಮಾಡಿರಿ, ಶೇರ್ ಮಾಡಿರಿ. ನಿಮ್ಗೆ ಯಾರಿಗಾರ ಇಷ್ಟ ಇತ್ತು ಅಂದ್ರೆ ಈ ಅಣ್ಣಗಳಿಗೆ ಭೇಟಿಯಾಗಿ ಇವ್ರ ಥರನ ನೀವು ಒಂದು ಸ್ಪರ್ಧೆ ಒಳಗೆ ಗೆಲ್ಲುವಂಥದ್ದು ಒಂದು ವ್ಯವಸ್ಥೆ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ನಾವು ಸಪೋರ್ಟ್ ಮಾಡ್ತೀವಿ ರೀ ಫುಲ್ ಅವ್ರಿಗೆ, ಫುಲ್ ಸಪೋರ್ಟ್ ಮಾಡ್ತೀವಿ ರೀ.
ನಾನು ಉತ್ತರ ಕರ್ನಾಟಕ ಜನದ ಎಲ್ಲರಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ. ಯಾರ ಟ್ರ್ಯಾಕ್ಟರ್ ಡ್ರೈವರ್ಗಳು ಅಣ್ಣಗಳಿದ್ರೆ, ನನ್ನ ಅಭಿಮಾನಿ ಬಂಧುಗಳಿದ್ರೆ ಅವರೆಲ್ಲರೂ ಇವರಿಗೆ ಫೋನ್ ಮಾಡಿರಿ, ಸಪೋರ್ಟ್ ತಗೋರಿ. ಅವರಿಂದ ಇನ್ನೂ ಒಂದು ಸ್ವಲ್ಪ ಏನಾರ ನಿಮ್ಗೆ ಹೆಚ್ಚು ಕಡಿಮೆ ಅನಿಸ್ತೈತೆ ಅಂದ್ರೆ ತಿಳ್ಕೊಂಡೆ ನೀವು ಒಂದು ಸ್ಪರ್ಧೆ ಮಾಡಿರಿ, ಸ್ಪರ್ಧೆ ಒಳಗೆ ಒಂದು ಗೆಲ್ರಿ ಅಂತೇಳಿ ಹೇಳ್ತಾ ಈ ಬೀರು ಬಬಲೇಶ್ವರ್ ಮಾಡುವ ಎಲ್ಲ ಕನ್ನಡ ಜನತೆಗೆ ನಮಸ್ಕಾರಗಳು. ರಂಗಭೂಮಿ ಕಲಾವಿದ ಬೀರು ಬಬಲೇಶ್ವರ್ ಮಾಡುವ ನಮಸ್ಕಾರಗಳು.